ಚಿತ್ಕೊಂಡು ಕಿಟ್ಕೊಂಡು ಹೋಗಿ ಬಂದಿದ್ದಾರೆ ಅವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಆಗ್ತದೆ ಸಹಿತ ಮ್ಯಾಜಿಕ್ ಇಲ್ಲ ಅವ್ರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ ನಾನು ಕರ್ನಾಟಕದಲ್ಲಿ ನಮಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅವರು ಬಿ ಜೆ ಪಿ ಅವರು ಜಟ್ರದಲ್ಲಿ ಅಧಿಕಾರ ಅವ್ರು ನೋಡಿ ಬಿ ಜೆ ಪಿ ಅವರು ಎಂದೂ ನೇರ ಮೇಲೆ ಅಧಿಕಾರಕ್ಕೆ ಬರೋಲ್ಲ ಓಟ್ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ ಈಗ ಆರ್ ಎಸ್ ಎಸ್ ಇಂದು ಬಹಳ ಚರ್ಚೆ ಆಗ್ತಾ ಇದೆ ಈ ಬಿ ಜೆ ಅವರಿಗೆ ಏನ್ ಮಾತಾಡಬೇಕು ಏನ್ ಮಾತಾಡ್ತಾರೋ ನಮ್ಮಂತೂ ಒಂದು ಈಗಾಗಲೇ ಇದು ಬಹಳ ಚರ್ಚೆ ಆಗೋದಿಲ್ಲ ಪ್ರಿಯಾಂಕಾ ಖರ್ಗೆ ಅವರು ಅವರೇನು ಇದನ್ನು ನಿಷೇಧ ಮಾಡಿ ಆಗ ಮಾಡಿ ಹೀಗೆ ಮಾಡಿ ನಿಜ ಎಲ್ಲದಕ್ಕೂ ಒಂದು ಕಾನೂನು ಬರಬೇಕು ಕಾನೂನುಗಳು ಸರಿಯಾಗಿಲ್ಲ ಇದ್ರೆ ಈಗ ಉದಾಹರಣೆಗೆ ಏನಾರ ಜನಗಳು ಜನಜುಬ್ಬಳಿ ಜಾಸ್ತಿ ಆದಾಗ ಏನಾರ ಹದ ಚುರಿ ಆದರೆ ಯಾರೂ ಆಗೋದಿಲ್ಲ ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ ನೀವು ನೋಡಲಿಲ್ಲ ಅಂತ ಅದಕ್ಕೋಸ್ಕರಲೇ ಇವಾಗ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ ಬಹುಶಃ ನೀವು ನೋಡಿ ಅವರು ವಾದ ಮಾಡ್ತಾರೆ ಮಂಡವಾದ ನಾನು ನೋಡಿದೆ ಏನು ವಾದ ಮಾಡ್ತಾರೆ ಲಾಠಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಅದು ಒಂದು ರೈತರು ಇಟ್ಕೊಂಡು ಹೋಗೋದು ಲಾಠಿಯ ಅಂತಕ್ಕಂಥ ಮಾತು ನನ್ನ ಬಿಜೆಪಿ ಬಿ ಜೆ ಪಿ ಹೇಳ್ತಾರೆ ಎಲ್ಲೋ ಒಬ್ಬರು ಏನೋ ಒಂದು ನಾಯಿ ಬಂದು ಓಡಿಸೋಕ್ಕೋ ಅಥವಾ ದನ ದನಕಂಕ ಹಾಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲೂ ಲಾಠಿ ಇಟ್ಕೊಂಡು ಒಂದು ಓದ್ತಕ್ಕಂಥದ್ದು ವಾಡಿಕೆ ಇದೆ ನೂರಾರು ಜನ ಒಂದಕ್ಷ ಇದ್ದಾಗ ಲಾಠಿ ಇಟ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ ಇದಕ್ಕೆಲ್ಲ ಒಂದು ಪರಿಮಿತಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಹೆಂಗೆ ತಮಿಳ್ನಾಡು ಸರ್ಕಾರದಲ್ಲಿ ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ ಅದೇ ರೀತಿ ಮಾಡಬೇಕು ಅನ್ನೋದಕ್ಕೆ ಬಿ ಜೆ ಪಿಯವರು ಹೊಡೆದ್ರು ಬಡಿದ್ರು ಹೊಡೆದ್ರು ಅಂತ ಇನ್ನೇನು ಕೆಲಸವೇ ಇಲ್ಲ ಎಲ್ಲಂದರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿ ಜೆ ಪಿಯವರು ವ್ಯವಸ್ಥಿತವಾಗಿ ಮಾಡಿದ್ದಾರೆ ನಾಗಮಂಗಲ್ದಲ್ಲಿ ಬಂದರು ಬಹುಶಃ ನಾಗಮಂಗಲ್ದಾರಾದರು ಇಲ್ಲೂ ಹಚ್ಚಕ್ಕೆ ಪ್ರಯತ್ನ ಮಾಡಿದರು ಕೆರಗೋಡ್ನಲ್ಲಿ ಹಚ್ಚಕ್ಕೆ ಮಾಡಿದರು ಮದ್ದೂರಲ್ಲಿ ಮಾಡಿದರು ನಮ್ಮ ವಿಜಯಪುರದ ನಾಯಕರು ಮದ್ದೂರು ತಾಕಿ ಬಂದು ಬರೀ ಭಾಷಣ ಮಾಡೋದು ಬಿಟ್ಟರೆ ಮಾಡಲಿಲ್ಲ ಅವರು ಚೆನ್ನಾಗಿ ಜೋರಾಗಿ ಅದ್ರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತ ಹೇಳಿ ಹಾಳು ಸ್ವಲ್ಪ ಸೈಜ್ ಆಗಿದ್ದಾರೆ ಅವರು ಭಾಳ ಚೆನ್ನಾಗಿ ಮಾತಾಡ್ತಕ್ಕಂಥ ಇದೆಲ್ಲ ಆಮೇಲೆ ಆರ್ ಎಸ್ ಎಸ್ಸು ಎಲ್ಲ ಮಾತಾಡ್ತಾರಲ್ಲ ಎಲ್ಲರಿಗೂ ಕಾನೂನಿದೆ ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದಟ್ಗೆ ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ ಆರ್ ಎಸ್ ಎಸ್ ಸರ್ ಏನು ಹೇಳ್ತಾರೋ ಅದನ್ನೇ ಮಾಡೋದು ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ ಇವತ್ತು ಯಾವುದಾದ್ರು ಒಂದು ಸರ್ಕಾರ ಸಮಸ್ಯೆ ರಿಜಿಸ್ಟ್ರೇಷನ್ ಆಗದೆ ಮಾನ್ಯತೆ ಇದೆ ಇವತ್ತು ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕ ಇಡೀ ದೇಶದಲ್ಲಿ ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನು ನಿಷೇಧ ಮಾಡಬೇಕು ಅಂತ ನಾವು ಹೇಳ್ತೀವಿ ಆರ್ ಎಸ್ ಎಸ್ಗೆ ಕಡಿವಾಣ ಏನೇನು ಮಾಡಬೇಕು ನಿಯಮ ಬರಬೇಕು ಅವರೆಲ್ಲಿ ಈಗ ಉದಾಹರಣೆಗೆ ಎಲ್ಲ ಹೋಗಿ ಯಾವುದೋ ಒಂದು ಸ್ಕೂಲ್ ಮುಂದೋ ಯಾವುದೋ ಒಂದು ದೇವಸ್ಥಾನದ ಬಂದೋ ಎಲ್ಲೋ ಮಕ್ಕಳು ಆಟ ಆಡುತ್ತಲ್ಲೋ ಹೋಗಿ ಈ ಪಥ ಸಂಚಲನ ಮಾಡಿದಾಗ ತೊಂದರೆ ಆಗ್ತದೆ ಅಂತ ಕೇಳಿರ್ತಕ್ಕಂಥ ಇದಕ್ಕೆ ಈಗೆಲ್ಲ ದೀಪಾವಳಿ ಗಿಫ್ಟು ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ಜೆ ಡಿ ಎಸ್ ಮಾಯ ಆಗೋದಿತ್ತು ಅದು ಕುಮಾರಸ್ವಾಮಿ ಕುಮಾರಸ್ವಾಮಿಯವರು ಮೂರು ತಿಂಗಳಿಂದ ಈ ಕಡೆ ತಿರುಗಿ ನೋಡಿದವರು ಒಂದು ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿದೆ ನಾವು